ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ನಿರ್ವಾಣ ಸ್ವಾಮಿ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಈ ಜಾತ್ರೆಯ ವಿಶೇಷ ಏನು ಅಂದರೆ, ಮನೆಯಲ್ಲಿ ಈ ರೀತಿ ಆರತಿಗಳನ್ನು ಮಾಡಿಕೊಂಡು ಜಾತ್ರೆಗೆ ಹೋಗಿ ದೇವರುಗಳಿಗೆ ಬೆಳ್ಕೊಂಡು ಬರೋದು. ಈಗ ನಾವು ಜಾತ್ರೆಗೆ ರೀಚ್ ಆಗಿದ್ದೀವಿ. ನೋಡ್ಬೋದು, ದೇವ್ರುಗಳನ್ನೆಲ್ಲ ಇವಾಗ ಕರ್ಕೊಂಡು ಬಂದಿದ್ದಾರೆ. ಮಧ್ಯಾಹ್ನ ಮೂರು ಗಂಟೆ ಸಮಯಕ್ಕೆ ಇಲ್ಲಿ ಕೆಂಡ ನಡೆಯುತ್ತೆ. ಕೆಂಡ ಅಂದರೆ ಎಲ್ಲ ದೇವರುಗಳು ಕೂಡ ಕೆಂಡದ ಮೇಲೆ ನಡ್ಕೊಂಡು ಹೋಗ್ತಾ ಇರ್ತವೆ. ಎಷ್ಟೊಂದು ಜನ ಸೇರಿದ್ದಾರೆ ನೋಡಿ, ಅಲ್ಲಿ ಮರದ ಮೇಲೆಲ್ಲಾನು ಕುತ್ಕೊಂಡು ಕೆಂಡ ತುಳಿಯೋದನ್ನ ನೋಡ್ತಾ ಇದ್ದಾರೆ. ನೋಡಬಹುದು. ಈಗ ಮೊದಲನೇದಾಗಿ ಬಸವಣ್ಣ ಕೆಂಡವನ್ನು ತುಳ್ಕೊಂಡು ಬರುತ್ತೆ. ಅದಾದ್ಮೇಲೆ ಉಳ್ದಿರುವಂಥ ದೇವರುಗಳು ಕೆಂಡವನ್ನ ತುಳಿತವೆ. ಸುತ್ತಮುತ್ತ ಇರುವಂಥ ದೇವರುಗಳನ್ನೆಲ್ಲ ಕರ್ಸಿರ್ತಾರೆ. ನೋಡಿ ಯಾವ ರೀತಿ ಈ ಬಿರು ಬಿಸಿಲಿನಲ್ಲಿ ದೇವರುಗಳು ಕೆಂಡವನ್ನು ತುಳಿತವೆ ಅಂತ. ಆ ಕೆಂಡವನ್ನು ತುಳಿಯೋದಕ್ಕೆ ಎಷ್ಟು ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ ನೋಡ್ಬೋದು ನೀವೇ. ಕಾಣಿಸೋದಿಲ್ಲ ಅಂತ ಅಂದ್ಬಿಟ್ಟು ಮರದ ಮೇಲೆಲ್ಲ ಹತ್ಕೊಂಡು ನೋಡ್ತಾ ಇದ್ದಾರೆ. ಕಡೆಯ ದೇವರು ಈಗ ಕೆಂಡವನ್ನು ತುಳಿದಿದೆ. ಕೆಂಡವನ್ನು ತುಳ್ಕೊಂಡು ಬಂದ ಮೇಲೆ ಇಲ್ಲಿ ಗದ್ಗೆ ಆಗ್ತವೆ ದೇವರುಗಳು. ಅಂದರೆ ಅಲ್ಲಿ ಒಂದು ಅರಳಿ ಕಟ್ಟೆ ಇರುತ್ತೆ. ಆ ಕಟ್ಟೆಯ ಮೇಲೆ ಐದು ದೇವರುಗಳು ಕೂಡ ಬಂದು ಅಲ್ಲಿ ಕೂತಿರ್ತವೆ. ಆರತಿಯನ್ನ ಬೆಳಗೋರು ಬೆಳಗ್ತಾ ಇರ್ತಾರೆ, ಪೂಜೆಯನ್ನ ಮಾಡಿಸೋರು ಮಾಡಿಸ್ತಾ ಇರ್ತಾರೆ ಎಲ್ಲ ದೇವ್ರುಗಳಿಗೂ. ಇದು ಸೋಮ. ಆರತಿಯನ್ನ ಬೆಳ್ಕೊಂಬಂದು ಅಲ್ಲೇ ಪಕ್ಕದಲ್ಲಿ ಚಿಕ್ಕದಾಗಿ ಒಂದು ಹುತ್ತ ಇತ್ತು. ಅದಕ್ಕೆ ಎಲ್ಲರೂ ಆ ಬೇವಿನ ಸೊಪ್ಪು ಹೊಂಬಾಳೆ ತೆಗೆದು ಹಾಕ್ಬಿಟ್ಟು ಆರತಿಯನ್ನು ತಗೊಂಡೋಗ್ತಾ ಇದ್ರು. ನೋಡಿ ಎಷ್ಟೊಂದು ಜನ ಆರತಿಯನ್ನು ಮಾಡ್ಕೊಂಡು ಬಂದಿದ್ದಾರೆ ಮನೆಯಿಂದ ಅಂತ. ಹಾಗೆ ಈ ಜಾತ್ರೆಗೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶ್ರೀ ಸಿ ಬಿ ಸುರೇಶ್ ಬಾಬುರವರು ಕೂಡ ಬಂದಿದ್ರು. ಅವರನ್ನ ಮಾತಾಡಿಸ್ಕೊಂಡು ದೇವಸ್ಥಾನದ ಒಳಗಡೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇದನ್ನ ನೀವು ಆಲ್ರೆಡಿ ಒಂದು ವ್ಲಾಗಲ್ಲಿ ನೋಡಿರ್ತೀರಾ, ನಿರ್ವಾಣ ಸ್ವಾಮಿ ಗದ್ಗೆ ಅಂತ. ನೋಡಿ, ಇದೇ ಮೇನ್ ಗದ್ದಿಗೆ, ಸುತ್ತಮುತ್ತ ಇರುವಂಥದ್ದು ಅವರ ಶಿಷ್ಯಂದಿರು. ಇಲ್ಲಿನ ದೇವರಿಗೆ ತುಂಬಾ ಜನ ನಡ್ಕೊಳ್ತಾರೆ. ದೇವಸ್ಥಾನದಿಂದ ಆಚೆ ಬಂದರೆ ಜಾತ್ರೆ ಅಂದಿದ ತಕ್ಷಣ ಮೇನ್ ಥಿಂಗು ಶಾಪಿಂಗ್. ಸೊ ತುಂಬಾ ಅಂಗಡಿಗಳು ಬಂದಿದ್ವು. ನಾವು ಇವಾಗ ಐರಾಗ ಏನಾದರೂ ಆಟ ಸಾಮಾನು ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಅದಾದಮೇಲೆ ಜಾತ್ರೆನಲ್ಲಿ ಚುರುಮುರಿ ಬೋಂಡ ತಿಂದ್ವಿ. ನೋಡಿ, ಅವಳು ಮುಖವಾಡವನ್ನು ತಗೊಂಡ್ಲು. ಅದು ಅವಳ ಡ್ರೆಸ್ಸಿಗೆ ಅದು ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾ ಇತ್ತು. ಅದನ್ನು ಹಾಕ್ಕೊಂಡು ಅವಳು ಖುಷಿ ಪಡ್ತಾ ಇದ್ದಾಳೆ. ಬೇಸಿಗೆ ಬಿಸಿಲು ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಟೈಮು ಅಂತ ಕಬ್ಬಿನ ಹಾಲನ್ನು ಕುಡಿತಾ ಇದ್ದೀವಿ ಎಲ್ರೂ.
ನಿಜವಾಗ್ಲೂ ಸಖತ್ತು ಬಿಸಿಲಿತ್ತು ಜಾತ್ರೆನಲ್ಲಿ. ಅದಾದಮೇಲೆ ನಾವು ಜಾತ್ರೆನ ಮುಗಿಸ್ಕೊಂಡು ಮನೆಗೆ ವಾಪಸ್ ಹೋಗೋಣ ಅಂತ ಹೋಗ್ತಾ ಇದ್ವಿ. ಇಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಇರುತ್ತೆ. ಅಂದರೆ ಜಾತ್ರೆಗೆ ಬಂದಿರುವಂಥ ಜನರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಾರೆ.
ನೋಡಿದ್ರಲ್ವಾ, ಇದಾಗಿತ್ತು ನಮ್ಮ ನಿರ್ವಾಣ ಸ್ವಾಮಿ ಕೆಂಡ ಅಥವಾ ಜಾತ್ರೆ ಅಂತ ಕರಿತೀವಿ ನಾವು. ಜಾತ್ರೆಯನ್ನು ಮುಗಿಸ್ಕೊಂಡು ಈಗ ತಾನೇ ಮನೆಗೆ ಬಂದ್ವಿ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.
Bye. ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್, ಬಾಯ್.